ರಾಜ್ಯವನ್ನ ಹಾಳು ಮಾಡ್ಕೊಳ್ಳೋದು. ನೀವು ಹೇಳ್ತೀರಾ ಚಾಮರಾಜನಗರ ಹಿಡಿದು ಗೋದಾವರಿಗೂ ಪಂಪನ್ ನಾಡು, ಕವಿಯ ಕುವೆಂಪು ಅವ್ರ ವಿಚಾರಗಳನ್ನ ಹೇಳಕ್ಕೆ ನಾಚಿಕೆ ಆಗಲ್ಲ ನಿಮ್ಗೆ? ಆದರ್ಶಗಳ ವ್ಯಕ್ತಿಗಳನ್ನ ವೇದಿಕೆಗಳು ಮಾತ್ರ ಹೇಳ್ತೀರಾ, ನಿಜ ಜೀವನದಲ್ಲಿ ನಡೆಸ್ಕೊಡುತ್ತಾನೆ ಅದು ನಡೆಯುವಂತದ್ದು. ಯಾವುದೇ ಭಾರತ ಸಂವಿಧಾನದ ಅಡಿಯಲ್ಲಿ ನೀವು ನಡೆಯುವುದು ತಪ್ಪು. ವಿರೋಧವಾಗಿ ನಡೀತಿರೋದು ನಿಮ್ಮ ಸರ್ಕಾರಕ್ಕೆ ಜನತೆಯ ಪರವಾಗಿ ಮತ್ತು ರಾಜ್ಯದ ಜನತೆ ಪರವಾಗಿ ನಿಮಗೆ ಧಿಕ್ಕಾರವನ್ನ ವ್ಯಕ್ತಪಡಿಸೋದಕ್ಕೆ ಇಷ್ಟಪಡ್ತೇನೆ. ಅಲ್ಲೇ ಮಾತಾಡಿದ
ಚಾಮರಾಜನಗರ ರಾಜೇಶ್ವರ ದೇವಸ್ಥಾನ ಬಾಗ್ಲಾಕ್ಬಿಟ್ಟೈತೆ. ಮಧ್ಯಾಹ್ನದ ಮೇಲೆ ಬಾಗಿಲು ತೆಗಿಯೋದು ಅಲ್ಲ, ಸಂಜೆ. ಬೆಳಿಗ್ಗೆ ಪೂಜೆ ಮಾಡಾಗಿದೆ, ಸಂಜೆಗೇನೆ ಓಪನ್ನು. ಚಾಮರಾಜೇಶ್ವರ ಸ್ವಾಮಿ ದೇವಸ್ಥಾನ ಅಂತ. ಬಸ್ ಸ್ಟ್ಯಾಂಡ್ ತುಂಬ ಹತ್ರ ಇದೆ. ಎಷ್ಟು ಗಂಟೆಗೆ ಓಪನ್ನು ದೇವಸ್ಥಾನ? ಎಷ್ಟು ಗಂಟೆಗೆ ಓಪನ್ನು ದೇವಸ್ಥಾನದ ಬಾಗಿಲು?
ಏನವ?
ಎಷ್ಟು ಗಂಟೆಗೆ?
ಐದು ಗಂಟೆಗೆ.
ಐದು ಗಂಟೆ ಗಂಟಿಲ್ಲ. ಇಲ್ಲಿ ಕಿಂಡಿಲೂ ಕಾಣಿಸಲ್ಲ.
ಎಷ್ಟು ಗಂಟೆ ಕ್ಲೋಸ್ ಆಗಿರೋದು? ಕ್ಲೋಸ್ ಆಗಿರೋದು ಎಷ್ಟು ಗಂಟೆಗೆ? ದೇವಸ್ಥಾನ ಎಷ್ಟು ಗಂಟೆ ಕ್ಲೋಸ್ ಆಗಿರೋದು?
ಹನ್ನೆರಡು.
ಹನ್ನೆರಡು ಗಂಟೆ. ಅಯ್ಯೋ, ಆಗಲೇ ಬರಬೇಕಿತ್ತು.
ನೀವು ಹನ್ನೊಂದು ಗಂಟೆಗಾರು ಬಂದರೆ ಸಿಕ್ಕದು.
ಹ್ಞೂ ತಾನೆ, ಹನ್ನೆರಡು ಗಂಟೆ ಈಗ.
ಯಾವ ಊರ ಬಸ್ಸು?
ನಾವು ದೇವಸ್ಥಾನಕ್ಕೆ ಹೋಗಿದ್ದು ಬಂದು ಚನ್ನಪಟ್ಟಣ, ರಾಮನಗರ ಹತ್ರ.
ಗೊತ್ತಿರಮ್ಮ, ಸಿಟಿನಿಯಾ ಬೇರೆನಾ?
ಹ್ಞೂ, ಹಾಂ, ಸಿಟಿನೇ.
ಸಿಟಿನೇ.
ಇನ್ನೊಂದು ದೇವಸ್ಥಾನದಲ್ಲಿ ಅಲ್ಲಿ ಹೋಗಿ ಬನ್ನಿ, ವೀರಭದ್ರ ದೇವಸ್ಥಾನ.
ಎಲ್ಲಿದೆ?
ವೀರಭದ್ರೇಶ್ವರ ಅಲ್ಲಿ ಹೋದ ನೋಡಿ.
ಅದೆಲ್ಲಿದೆ?
ಇಲ್ಲಿ ಇಲ್ಲಿ ಹೊಂಟಾಗಿ.